ಆ, ಆಯೋಜಕರ ಎಡವಟ್ಟು ಅನ್ನೋದು ಈಗ ಸೌಂಡ್ ಆಗ್ತಾ ಇದೆ ಈ ಒಂದು ಫಿಲಂ ಫೆಸ್ಟಿವಲ್ ಸಂಬಂಧಪಟ್ಟಂತೆ. ಇನ್ವಿಟೇಷನ್ ತಲುಪೋದು ಕರೆಕ್ಟ್ ಟೈಮ್ ತಲುಪಿಲ್ಲ, ಅದು ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಗರಂ ಆದ್ರು. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದೀರಾ ಒಂದು ಮೂರ್ನಾಲ್ಕು ಮೂರು ದಿನದ ಬೆಳವಣಿಗೆ. ಈಗ ಪ್ರೆಸೆಂಟ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಡಿ ಕೆ ಶಿವಕುಮಾರ್ ಹೇಳಿದರೆ ದಯವಿಟ್ಟು ತಪ್ಪಿಲ್ಲ. ಆಮೇಲೆ ಅವರು ಇದು ಯಾರಿಗೋಸ್ಕರ ಮಾಡ್ತಾರೆ? ಚಿತ್ರೋದ್ಯಮಕ್ಕೋಸ್ಕರ ಮಾಡ್ತಾಯಿರೋದು. ಅವ್ರು ಹೇಳಿದಷ್ಟೇ, ಇದು ನನ್ನ ಮನೆ ಕೆಲಸ ಅಲ್ಲ, ಮಾನ್ಯ ಮುಖ್ಯಮಂತ್ರಿ ಮನೆ ಕೆಲಸ ಅಲ್ಲ, ಇದು ಚಿತ್ರೋದ್ಯಮಕ್ಕೆ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ನ ನಾವು ಬೆಂಗಳೂರು ಮಾಡ್ತಾಯಿದ್ದು ಖುಷಿಯಿಂದ ಇರಬೇಕು. ಏನು ಬೇಕು ಸರ್ಕಾರ ಎಲ್ಲ ತಿಳ್ಕೊಡ್ತಿದೆ. ಇದು ಈ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಮಾಡ್ತಾ ಇರೋದು ಯಾರು? ನಮ್ಮ ಈ ಅಕಾಡೆಮಿ.
ಹೌದು.
ಅಕಾಡೆಮಿಯವರು ನಿಜವಾದ ಇದಕ್ಕೆ nut bolt D K Shivakumar ಹಾಕಬೇಕು ನಾನು ಹೇಳ್ತೀನಿ. ಯಾಕೆಂದರೆ ನಟ್ಟು ಬೋಲ್ಟು ಒಂದು ಯಾವ ರೀತಿ ಅಂದರೆ, ಚೆಕ್ ಮಾಡಿ ಎಲ್ಲ ಕೂಲಂಕುಷವಾಗಿ ಮಾಡಿ ಯಾವುದೇ ಕೊಡ್ಬೇಕಾದ್ರೆ ಎಲ್ಲ ನಿಲ್ಲಿಸ್ಬಿಡಿ, ಫಸ್ಟು ಚೆಕ್ ಮಾಡಲಿ, ಆಮೇಲೆ ಕೊಡಲಿ. ಯಾಕೆ ಹೌದು ತುಂಬ ತಪ್ಪಾಗಿದೆ ಅಂತ ನಾನು ಕೇಳ್ಪಟ್ಟೆ. ಯಾಕೆಂದರೆ ಸರ್ಕಾರ ಏನು ಮಾಡಿದೆ, ನೀವು ಚಿತ್ರ ಫಿಲಮ್ ಫೆಸ್ಟಿವಲ್ ಮಾಡಿದ್ದು ಅವ್ರಿಗೆ ಸರ್ಕಾರ ಬಂದು ಮಾಡೋಕ್ಕಾಗಲ್ಲ. ಇದು ನಾನು ಜವಾಬ್ದಾರಿ ತೊಗೊಂಡವ್ರು ಯಾರು? ಅಕಾಡೆಮಿ. ಅಕಾಡೆಮಿ ರೆಸ್ಪಾನ್ಸಿಬಲ್ ಆಗ್ತಾರೆ, ನೋ ಡೌಟು. ಅದರಲ್ಲಿ ನಮ್ಮ ತುಂಬ ಜನಕ್ಕೆ ಇನ್ವಿಟೇಷನ್ ತುಂಬ ಲೇಟಾಗಿ ಹೋಗಿದೆ, ಕೆಲವ್ರಿಗೆ ಸೀನಿಯರ್ಗಳಿಗೆ ಹೋಗೇ ಇಲ್ಲ.
ಯಾಕೆ ಹಂಗಾಯ್ತು?
ಆಮೇಲೆ ಆಮೇಲೆ ಈ ಹಳೇ ಫಿಲಮ್ ಫೆಸ್ಟಿವಲ್ ಕೇಂದ್ರ ಸಿನಿಮಾ ಕಾಸರಗೋಡವ್ರು ಆಗ್ಬೋದು, ತುಂಬ ಹಳಬರು ಇದ್ದಾರೆ, ಅವ್ರಿಗೆಲ್ಲ ಹೋಗಬೇಕು. ಆಗ್ಬೋದು. ನಮ್ಮ ನೆಗಲ್ಜೆನ್ಸಿ ಕೂಡ ಆಗಬಾರ್ದು ಅಕಾಡೆಮಿದು ಅಕಾಡೆಮಿದು ಅದಕ್ಕೆ ಅದು ಕೂಡಲೇ ನಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಲಿ ಮುಂದಕ್ಕೆ.
ಯಾರ್ ನೆಗ್ಲಿಜೆನ್ಸ್? ಹಾ, ಮತ್ತೆ ಓಕೆ.
ಯಾಕೆ ಇನ್ನು ಮುಂದಕ್ಕೆ ಮಾಡೋರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅದ್ಭುತ ಅಕಾಡೆಮಿ ಯಾ ಸಾಧು ಕೋಕಿಲ ಆಗ್ಬೋದು, ಎಕ್ಸ್ ವೈ ಜೆಡ್ ಯಾರಾಗ್ಬೋದು, ಅದು ಸಂಬಂಧಪಟ್ಟ ಅದಕ್ಕೆ ಅವರು ಟೈಟ್ ಮಾಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಕಾಡೆಮಿ ಅಂದ್ರೆ ಸಾಧು ಕೋಕಿಲ ಅವರೇ. ಓಕೆ.
ನೋ ಡೌಟ್ ಅದರಲ್ಲಿ ಎರಡು ಮತ್ತೆ.
ಓಕೆ.
ಆಮೇಲೆ ಕೆಲವರು ಇದನ್ನು ಫಿಲಮ್ ಫೆಸ್ಟಿವಲ್ ವಿಷಯದಲ್ಲಿ ಕೆಲವರು ರಾಜಕೀಯ ಬೇರೆ ಬೇರೆ ತಗೋತಾರೆ, ತಗೋಬೇಡಿ. ಯಾಕೆಂದರೆ ಇದು ಸರ್ಕಾರ, ಯಾವುದೇ ಸರ್ಕಾರಗಳು ಮಾಡೋದು, ನೀವು ನೀವು ನಾಳೆ ಇದೇ ಹೇಳ್ತೀರ. ಕೆಲ ಅಲ್ಲಿ ಬಂದಾಗ ಮೊನ್ನೆ ವೇ ಉದ್ಘಾಟನೆ ಆದಾಗ ಅಲ್ಲಿ ಉಪಸ್ಥಿತಿಗಳು ತುಂಬ ಕಡಿಮೆ ಇತ್ತು ನಮ್ಮ ಚಿತ್ರರಂಗದವರು. ನಮ್ಮ ಕಲಾವಿದರು ಪಾಪ ಯಾರು ಬೇಜಾರು ಮಾಡ್ಕೊಳ್ಳಲ್ಲ. ಆಮೇಲೆ ಕಲಾವಿದರು ಕರೆದ್ರೆ ಬರ್ತಾರೆ, ಕೆಲವರು ಕಲಾವಿದರು ತಲುಪಿದೆಯಲ್ಲ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಸರ್ಕಾರ ಹೇಳೋದೇನಂದ್ರೆ, ನಿಮ್ಗೆ ಕರೆದಿದ್ದೀವಿ, ಈ ಥರ ಸಿ ನಮ್ಮನೆ ಕೆಲಸಕ್ಕೆ ಇದು ಚಿತ್ರೋದ್ಯಮಕ್ಕೆ ನೀವೆಲ್ಲ ಬರಬೇಕು ಅಂತ ಹೇಳಿದ್ರೆ ಕರೆಕ್ಟ್, ಅದ್ರಲ್ಲಿ ತಪ್ಪಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಟ್ಟು ಬೋಲ್ಟ್ ಅವರು ಈಗ ಯಾರಿಗಾಗಬೇಕು ಅಂದರೆ ಅಕಾಡೆಮಿಗೆ ಆಗಬೇಕು ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಯಾ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟ್ನ ಹಾಕ್ತಾರೆ.
ಅವ್ರು ಆಗಬೇಕು, ಆಗ ಆಗಲಿ. ಯಾಕೆಂದರೆ ಈಗೇನಾದರೂ ಅವ್ರು ಹೇಳೋದಂದರೆ ಚಿಕ್ಕ ಚಿತ್ರರಂಗ ಸಪೋರ್ಟ್ ಮಾಡ್ತಾಯಿದ್ದೀವಿ, ಈಗ ನೂರೈವತ್ತು ಎಕರೆ ಇದು ಮಾಡ್ಕೊಡ್ತೀವಿ, ಫಿಲಮ್ ಸಿಟಿ ಮಾಡ್ಕೊ ಖುಷಿ ಅದರ ಮಾಡಿದ್ರೆ ನಿಜವಾಗ್ಲೂ ಇರ್ತೀವಿ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಏನು ಮಾಡ್ತಾರೆ, ಸಬ್ಸಿಡಿ ಇನ್ನೂರು ಸಿನಿಮಾ ಕೊಡ್ತಾರೆ, ಅವೇನೆಲ್ಲ ಕಟ್ ಕಟ್ ಮಾಡ್ತಾರೆ.
ಹ್ಮ್ ಓಕೆ.
ಈ ಚಿತ್ರೋದ್ಯಮಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡೋರು ಯಾರು ಉಳಿಸ್ಕೊಳ್ಳಿಲ್ಲ, ಭಾಷೆ ಸಿನಿಮಾಗಳು ಇಲ್ಲ, ಅವರೇ ಮಾಡಬೇಕು ಅಂತ ಹೇಳ್ತಾರೆ. ಇದು ಸಾರ್ವಜನಿಕರ ದುಡ್ಡು, ತಪ್ಪೇನಿದೆ?
ಹ್ಮ್
ಅವ್ರು ಹೇಳಿರೋದು ಕರೆಕ್ಟಾಗಿದೆ ನನ್ನ ಅನಿಸಿಕೆ.
ಓಕೆ ಸರ್, ಒಗ್ಗಟ್ಟು ಇದೆಯಾ ಕಲಾವಿದರ ನಡುವೆ? ನಿಮ್ನೆಲ್ಲ ನಿರ್ಮಾಪಕರು, ನಿರ್ದೇಶಕರು ಎಲ್ಲರ ನಡುವೆ ಒಗ್ಗಟ್ಟು ಇದೆಯಾ?
ಕೆಲವರಲ್ಲಿ ನಮ್ಮ ಕಲಾವಿದರಲ್ಲಿ ಮುಗಿದು ನಮ್ಮ ಚಿತ್ರರಂಗದ ಚಿತ್ರೋದ್ಯಮದ ವಾಣಿಜ್ಯ ಮಂಡಳಿ, ನಿರ್ಮಾಪಕ ಸಂಘ, ಕಲಾವಿದರ ಸಂಘ ಇದೆ. ಮೂರು ಫಸ್ಟ್ ಕೂತ್ಕೊಂಡು ಬೆರೆತು ಮಾತಾಡಬೇಕು.
ಹ್ಮ್
ಕಲಾವಿದ ಸಂಘದಲ್ಲಿ ಕೂತ್ಕೊಂಡು ಕಲಾವಿದ ಏನಿದೆ, ಅಲ್ಲಿ ಯಾವ ರೀತಿ ಇತ್ತೀಚೆಗೆ ಇದೆ ಅಂತ ಅದನ್ನು ಕರೆಸಿ ಕಲಾವಿದರ ಸಂಘಕ್ಕೆ ಒಕ್ಕು ನಿರ್ಮಾ ಇದು ಒಕ್ಕು ಇದು ನಮ್ಮ ವಾಣಿಜ್ಯ ಮಂಡಳಿ ಕೇಳಬೇಕು. ವಾಣಿಜ್ಯ ಮಂಡಳಿ ನಡೀತಿದ್ದ ಒಕ್ಕೂಟ ನಮ್ಮ ನಿರ್ಮಾಪಕರು ಹೋಗಿ ಕೇಳಬೇಕು. ಇಲ್ಲಿ ಯಾರು ಅವ್ರು ಏನು ಇಲ್ಲಿ ಬಂದವರೇನೋ ಅವ್ರವ್ರ ಅಧಿಕಾರಿಗೆಲ್ಲ ಓಡಾಡ್ತಾರೆ ಹೊರತು ಇದು ಚಿತ್ರೋದ್ಯಮ ಉಳಿಗಾಗಿ ಬೆಳೆಯುವಾಗ ಯಾರು ಯೋಚನೆ ಮಾಡೋದು, ಅದನ್ನು ಮಾಡಬೇಕು. ಆವಾಗಲೇ ಉದ್ಧಾರ ಆಗೋದು. ಇಲ್ಲ ಇಂಡಸ್ಟ್ರಿಗೆ ಇನ್ನೂರೈವತ್ತು ಸಿನಿಮಾ ಇನ್ನೂರೈವತ್ತು ಸಿನಿಮಾ ಸೋಲ್ತಾ ಇದ್ದವು.
ಹ್ಮ್.
ಕನ್ನಡ ಚಿತ್ರರಂಗ ಇನ್ನು ಮುಂದಕ್ಕೆ ಎಲ್ಲೋಗುತ್ತೋ ಗೊತ್ತಿಲ್ಲ. ಅದರಿಂದ ದಯವಿಟ್ಟು ಇದನ್ನು ಯಾರು ತನ್ನ ತನ್ನ ಜಿಬೇಜಾರು ತನ್ನ ಸ್ವಂತ ತಿಳ್ಕೊಂಡು ಮಾಡಬೇಕು, ಉದ್ಯಮ ಉಳಿಬೇಕು ನನ್ನ ಆಸೆ.
ಹೌದು. ಹ್ಮ್. ಹ್ಮ್. ಓಕೆ, ರಶ್ಮಿಕಾ ಮಂದಣ್ಣ, ನಾವು ಇತ್ತೀಚೆಗೆ ಅವ್ರ ಬಗ್ಗೆನೂ ಕೂಡ ರವಿ ಗಾಣಿಗರ್ ಶಾಸಕರು ಮಾತಾಡ್ತಾರೆ.
ಹ್ಞೂ ರವಿ ಗಣಿಗ
ಶಾಸಕರು ಹೇಳ್ತಾರೆ, ಅಂದ್ರೆ ಕನ್ನಡ ನಾಡಿಂದ ಹೋಗಿ ಕನ್ನಡ ನಾಡೇ ಗೊತ್ತಿಲ್ಲ, ಬೆಂಗಳೂರೇ ಗೊತ್ತಿಲ್ಲ ಅನ್ನೋ ರೇಂಜಿಗೆ ಮಾತಾಡ್ತಾರೆ. ನಮ್ಮ ತವರೂರು ಹೈದರಾಬಾದ್ ಅಂತ ಮಾತಾಡ್ತಾರೆ. ಇದೆಲ್ಲದನ್ನ ನೋಡಿದಾಗ ಏನ್ ಅನ್ಸುತ್ತೆ ಸರ್ ಈ ತರ ದುರಹಂಕಾರದ ಮಾತುಗಳು?
ಈಗ ರಶ್ಮಿಕಾ ಮಂದಣ್ಣ ಅವ್ರ ಹುಟ್ಟೂರು ಯಾವುದು ನಮಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿರಿ ಗೊತ್ತಿಲ್ಲ.
ಹ್ಮ್.
ಅವಳು ಹುಟ್ಟಿದ್ದು ಕರ್ನಾಟಕ ಕರ್ನಾಟಕ ಅಂತ ಹೇಳಬೇಕು, ಆಂಧ್ರ ಅಂದ್ರೆ ಆಂಧ್ರ ಅಂತ ಹೇಳಿ ತಪ್ಪೇನಿಲ್ಲ.
ಹ್ಮ್.
ಆಮೇಲೆ ಇವತ್ತು ಬೆಳೆದಾಗ ಯಾರು ಇಲ್ಲಿ ಹೆಚ್ಚಿಗೆ ಗಮನ ಕೊಡಲ್ಲ.
ಹ್ಮ್. ಹೌದು.
ಇವಾಗ ಮೊದಲು ಕೆರೆ ಇರ್ತಾರೆ, ಇವಾಗ ಸಮುದ್ರ ಸೇರ್ಕೋತಾರೆ.
ಹ್ಮ್.
ಸಮುದ್ರದಲ್ಲಿ ಮಳ್ಳು, ಅಲ್ಲೇ ಕಾ ಕೆರೆಲಾದ್ರೂ ಊದ್ಕೋತೀವಿ, ಅಲ್ಲಿ ಊದ್ಕೊಳ್ಳೋದು.
ಹ್ಮ್.
ಅದರಿಂದ ಬೆಳೆದಾಗ ಅಂತಾರೆ, ಅದನ್ನು ಬೆ ಹತ್ತಿದೇಣಿ ಒದಿತಾರೆ ಅಂತ ಹೇಳ್ತಾರೆ, ಅದು ಮಾಡಬಾರ್ದು.
ಹ್ಮ್.
Rashmika is very good artist. ನಮ್ಮ ಕನ್ನಡದಿಂದ ಯಾರ್ಯಾರು ಇಲ್ಲಿಂದ ಬೆಳೆದು ಹೋದ ನಟಿ, ಅವಳೇನೇ ಹೋದ್ರು ಫಸ್ಟ್ ಕನ್ನಡ ಚಿತ್ರರಂಗ ಕಿರಿಕ್ ಪಾರ್ಟಿ ಅಂತ ಹೇಳ್ಕೋಬೇಕು.
ಹ್ಮ್. ಹ್ಮ್.
ಆ ಬೇರೆ ಎರಡು ಮಾಡಿದ್ರು ಒಂದು ಹೆಸರು ಕೊಟ್ಟಂಥ ಸಿನಿಮಾ ಬೆಳೀಲಿ, ಇನ್ನೂ ಬೆಳೀಲಿ, ಬೇರೆ ಹುಡುಗರಿಗೆ ನಾವು ಅವಕಾಶ ಕೊಡೋಣ ಅಂಥವ್ರು ನೂರು ಜನ ಬೆಳೆಸೋದು ತಪ್ಪೇನಿಲ್ಲ.
ಓಕೆ. ಹ್ಮ್. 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 ಓಕೆ.
ಇದು ರವಿ ನಮ್ಮ ಗಾಣಿಗಾರ ಹೇಳಿದ್ರೆ ಕರೆಕ್ಟ್. ಯಾಕಂದರೆ ನಮ್ಮ ಚಿತ್ರರಂಗದಲ್ಲಿ ಬೆಳೆದಿದ್ದೀರಾ, ನೀವೆಲ್ಲ ಮಾಡಬೇಡಿ, ನಮ್ಮ ಭಾಷೆ ಬೆಳೀತೀರಾ ಅಂತ ಅವ್ರು ಹೇಳಿದ್ ಕರೆಕ್ಟ್, ತಪ್ಪಿಲ್ಲ.
ಹ್ಮ್. ಹ್ಮ್.
ಅವ್ರು ಹೇಳ್ತಾ ಇರೋದು ಯಾವ ವೈಯಕ್ತಿಕ ದ್ವೇಷದಿಂದ ಅಲ್ಲ, ನೀವೆಲ್ಲ ಇಲ್ಲಿ ಬೆಳೆದ್ಬಿಟ್ಟು ಹಿಂಗೆ ಮಾಡಲ್ಲ ಅಂತ ನೋಡಬೇಕು ಅಂತ ಹೇಳಿದ ನಿಜ.
ಹ್ಮ್.
ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದಕ್ಕೆಲ್ಲ ಕಲಾವಿದರುಗಳು ಅರ್ಥ ಮಾಡ್ಕೋಬೇಕು.
ಓಕೆ.
ನಾನು ಬೆಳೆದ ತಕ್ಷಣ ನೀನು ಹೋಗು, ಹಿಂದಿ ಮಾಡು, ಇಂಗ್ಲೀಷ್ ಮಾಡು, ತೆಲುಗು ಮಾಡು, ತಮಿಳ್ ಮಾಡು, ಯಾವುದೇ ಮಾಡು, ನಿಮಗೆಲ್ಲ ಒಳ್ಳೇದು.
ಹ್ಮ್.
ಅಲ್ಲೇ ಕಲಾವಿದ್ರು ಮಾಡಿ, ನಮ್ಮ ಕಲಾವಿದ್ರು ಮಾಡಲಿ, ಅವ್ರ ಕಲಾವಿದ್ರು ಮಾಡಲಿ, ನೀವು ನಿನ್ನ ಸ್ವಂತ ಸಿನಿಮಾನ ಈ ಮಣ್ಣನ್ನು ಮರಿಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಕನ್ನಡ ನಾಡು ನೆಲ ಜಲ ಅಂತ ಬಂದಾಗ ನೀವೆಲ್ಲರೂ ಮತ್ತೆ ಅಣ್ಣವ್ರ ಕಾಲದಲ್ಲಿ ಒಂದು ಒಗ್ಗಟ್ಟಿತ್ತು ಸರ್. ಆ ಒಗ್ಗಟ್ಟು ಇತ್ತೀಚೆಗೆ ಯಾಕೋ ಸ್ವಲ್ಪ ಅಷ್ಟು ಕಾಣಿಸ್ತಿಲ್ಲ. ಏನಾದ್ರು ಬೇಗ ಬರ್ತಾರೆ, ಹೋದ್ರೆ ಆಯ್ತು ಬಿಡು ಅನ್ನೋ ಥರ ಒಂದು ಇಗ್ನೋರೆನ್ಸ್ ಕೂಡ ಕಾಣಿಸ್ತಾ ಇದೆ ಕೆಲ ಕಲಾವಿದರು.
ಅಣ್ಣ ಅಣ್ಣವ್ರ ಕಾಲದಲ್ಲಿ ತುಂಬ ಅವ್ರು ಅನೌನ್ಸ್ ಮಾಡೋದು ಬರ್ತಾಯಿದ್ರು, ಅಲ್ಲಿ ಅದೇ ರೀತಿ ನೋಡ್ಕೊಳ್ಳೋದು, ಅದೇ ಸೇಫ್ಟಿ ಇರೋದು. ಇಲ್ಲಿಗೆ ಇಲ್ಲಿ ಯಾರು ಜವಾಬ್ದಾರಿ ತಗೋತಾ ಇಲ್ಲ. ಆ ನೇತೃತ್ವ ಅಂಬರೀಷ್ ಅವರಿದ್ದಾಗ ಎಲ್ಲ ನುಗ್ಗಿ ಮಾಡೋರು. ಅದಕ್ಕೆ ನಮ್ಮ ಕಲಾವಿದರ ಸಂಘದಿಂದ ಒಬ್ಬ ಯಾರೇ ಆಗಲಿ ಇಂಡಸ್ಟ್ರಿ ಕಲಾವಿದರಾಗ್ಬೋದು, ನಿರ್ಮಾಪಕ ಸಂಘ ನಿರ್ಮಾಪಕರಾಗ್ಬೋದು, ಅಥವಾ ಯಾರೋ ಒಟ್ಟು ಒಬ್ಬರು ಕ್ಯಾಪ್ಟನ್ಶಿಪ್ ಬೇಕು ನಮ್ಮದಕ್ಕೆ. ತೊಗೊಂಡ್ರೆ ಜವಾಬ್ದಾರಿ ಇಂಡಸ್ಟ್ರಿ ಉಳಿತದೆ. ಇಲ್ಲಾಂದರೆ ಎತ್ಕೋ ಎತ್ತು ನೀರು ಕಡೆ ಕೋಣ ಕೆರೆಗೆ ಆ ಥರ ಆಗ್ಬಿಡುತ್ತೆ ಇಂಡಸ್ಟ್ರಿ. ಅದಾಗಬಾರ್ದು. ಯಾಕೆಂದರೆ ನಮ್ಮ ಇಂಡಸ್ಟ್ರಿ ಇಡೀ ಸೌತ್ ಇಂಡಿಯಾ ಇವತ್ತು ಭಾರತ ಚಿತ್ರರಂಗ ತಿರುಗಿ ನೋಡ್ತಾರೆ ನಮ್ಮ ಕನ್ನಡ ಸಿನಿಮಾಗಳನ್ನ, ನಿರ್ದೇಶಕರನ್ನ. ಅದನ್ನು ಬೆಳೆಸ್ಕೊಂಡು ಇನ್ನು ಉಳಿಸ್ಕೋಬೇಕು. ಎಲ್ಲರೂ ನಮ್ಮ ಚಿತ್ರೋದ್ಯಮ ಬೆಳೀಲಿ ಅಂತ ನಾನು ಆಸೆ ಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.